Hi hello welcome back to Kaveri Srinath Kaveri talks ವ್ಲಾಗ್ಸಿಗೆ. ಯಾರೆಲ್ಲ ನನ್ನ ಚಾನಲ್ನ ಫಸ್ಟ್ ಟೈಮ್ ನೋಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ನನ್ನ ಚಾನಲನ್ನು. ಸೊ ನೋಡಿ, ನಾನು ವೀಳ್ಯದೆಲೆ ರಸಂ ಮಾಡ್ತಾಯಿದ್ದೀನಿ. ಇನ್ನು ಹಬ್ಬ ಆಯಿತು, ಹಬ್ಬ ಆದಮೇಲೆ ಎಷ್ಟೊಂದು ವೀಳ್ಯದೆಲೆ ಉಳಿದಿರುತ್ತೆ. ಮನೇಲಿ ಎಲೆ ಅಡಿಕೆ ಹಾಕ್ಕೊಂಡು ತಿಂತಾರಂದರೆ ಓಕೆ, ಇಲ್ಲ ಅಂತಂದರೆ ಹಣ್ಣಾಗಿ ಹೊರಗಡೆ ಹಾಕೋಕ್ಕಿಂತ ಅದನ್ನು ಈ ಥರ ರಸಂ ಮಾಡಿ ತಿನ್ಬೋದು. ಇದಂತೂ ತುಂಬಾ ರುಚಿಯಾಗುತ್ತೆ. ಆಮೇಲೆ ಕೆಮ್ಮು, ಶೀತ ಏನೇ ಒಂದು ಆಗಿದ್ರು ಕೂಡ ಅದಕ್ಕೆ ಒಂದು ಒಳ್ಳೆಯ ರಾಮಬಾಣ ಅಂತಲೇ ಅನ್ಬೋದು ಈ ರಸಮ್ಮು. ತುಂಬ ರುಚಿಯಾಗುತ್ತೆ. ನೀವು ಯಾವ ಥರ ಮಾಡ್ತೀರಾ, ಈ ಥರ ಯಾವತ್ತಾದರೂ ಮಾಡಿದ್ದೀರಾ? ಇಲ್ಲ ಅಂತಂದರೆ ಈ ಥರ ಒಮ್ಮೆ ಟ್ರೈ ಮಾಡಿ ಹೇಗೆ ಬರುತ್ತೆ ಅಂತ ಹೇಳಿ. ನೋಡಿ, ಈಗ ಒಂದು ಸಾ ಜಾರ್ ತೊಗೊಂಡಿದ್ದೀನಿ ನಾನು. ಆ ಜಾರಿಗೆ ಮೆಣಸು, ಒಂದು ಅರ್ಧ ಸ್ಪೂನ್ ಮೆಣಸು, ಒಂದು ಸ್ಪೂನಷ್ಟು ಜೀರಿಗೆ, ಮತ್ತು ಸಣ್ಣಗೆ ಕಟ್ಟಿ ಮಾಡಿಕೊಂಡಿರುವಂತಹ ವೀಳ್ಯದೆಲೆ ಹಾಕ್ತಾಯಿದ್ದೀನಿ. ಒಂದು ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ ಇದಕ್ಕೆ. ನೋಡಿ, ಇಂಗು ಅಥವಾ ಬೆಳ್ಳುಳ್ಳಿ ಯಾವುದಾದ್ರೂ ಒಂದು ಹಾಕಿ ಇದಕ್ಕೆ. ಸ್ವಲ್ಪ ಮಿಕ್ಸ್ ಏನಕ್ಕೆ ಮಾಡ್ಕೊಂಬಿಡೋಣ ಈಗ ನೀರು ಹಾಕ್ಕೊಂಡು ಮಿಕ್ಸಿ ಮಾಡ್ಕೊಂಡ್ಮೇಲೆ ಇದನ್ನು ಒಂದು ಬಾಣಲೆಗೆ ತೆಕ್ಕೊಂಡು ನೋಡೋಣ. ಚೆನ್ನಾಗಿ ಒಂದು ಸರಿ ಕೈ ಆಡಿದ ಮೇಲೆ ಇವಾಗೇ ನೋಡ್ಕೋಬೇಕು, ಏನಾದರೂ ಒಂದಿಷ್ಟು ನೀರು ಬೇಕಿದ್ರೆ, ಇನ್ನೂ ರಸಂ ಇನ್ನೂ ಸ್ವಲ್ಪ ತೆಳುವಾಗಿ ಬೇಕು ಅಂದರೆ ನೀರು ಹಾಕ್ಕೋಬೇಕು. ಕ್ವಾಂಟಿಟಿ ನೋಡಿಕೊಂಡು ನೀರು ಹಾಕಿ. ಸೊ ಇದು ಈ ಥರ ನೀರು ಹಾಕ್ಕೊಂಡ್ಮೇಲೆ ಅದಕ್ಕೆ ನಾನು ಸಣ್ಣಗೆ ಹೆಚ್ಚಿಟ್ಕೊಂಡಿರುವಂಥ ಟೊಮೆಟೊ ಹಾಕ್ಕೊಳ್ತೀನಿ. ಒಂದು ಟೊಮೆಟೊ ತೊಗೊಂಡಿದ್ದೀನಿ ನಾನು. ರುಚಿಗೆ ತಕ್ಕಷ್ಟು ಉಪ್ಪು, ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಂಡಿದ್ದಾದಮೇಲೆ ಒಂದಿಷ್ಟು ಕುದಿಯೋಕ್ಕೆ ಬಿಟ್ಬಿಡೋಣ ಈಗ ಇದನ್ನು ಚೆನ್ನಾಗಿ. ನೋಡಿ, ಒಂದು ಕುದಿ ಬರ್ತಾ ಇದೆ ಚೆನ್ನಾಗಿ. ಈ ರಸಂ ಚೆನ್ನಾಗಿ ಕುದ್ದಿದಷ್ಟು ತುಂಬ ರುಚಿಯಾಗುತ್ತೆ. ಈಗ ಇದು ಕುದಿಯುವಾಗ ಒಂದಿಷ್ಟು ಅರಿಶಿನ ಹಾಕ್ತೀನಿ. ಈಗ ನಾನು ಒಂದು ಅರ್ಧ ಸ್ಪೂನಷ್ಟು ಅರಿಶಿನ ಹಾಕಿದರೆ ಸಾಕು. ಇದಕ್ಕೊಂದು ಒಳ್ಳೆ ಒಗ್ಗರಣೆ ಮಾಡ್ಕೊಳ್ಳೋಣ. ಈಗ ಎರಡು ಸ್ಪೂನ್ ಎಣ್ಣೆ ಹಾಕ್ತಾಯಿದ್ದೀನಿ ನಾನು. ಎಣ್ಣೆ ಬೇಡ ಅಂದರೆ ತುಪ್ಪನೂ ಹಾಕೋಬೋದು. ಎರಡು ಸ್ಪೂನ್ ಎಣ್ಣೆ ಹಾಕ್ಕೊಂಡ್ಮೇಲೆ ಇದಕ್ಕೆ ನಾನು ಸಾಸಿವೆ ಮತ್ತು ಜೀರಿಗೆ ಹಾಕ್ಕೊಳ್ತೀನಿ.
ಸಾಸಿವೆ ಜೀರಿಗೆ ಚುಟ್ಕಿಡ್ತಿದ್ದಂಗೆ ಅದಕ್ಕೆ ಒಣಮೆಣಸಿನ್ಕಾಯಿ ಮತ್ತು ಹಸಿಮೆಣ್ಸಿನ್ಕಾಯಿ ಎರಡೂ ಹಾಕ್ಕೊಳ್ತೀನಿ. ಎರಡೂ ಹಾಕೋದ್ರಿಂದ ಇನ್ನೊಂದಿಷ್ಟು ಘಮ ಚೆನ್ನಾಗಿರುತ್ತೆ. ಇದರಲ್ಲಿ ಸ್ವಲ್ಪ ಕರಿಬೇವು ಹಾಕ್ಕೊಳ್ತೀನಿ. ಇದರಲ್ಲಿನೇ ನೀವು ಬೇಕಾದರೆ ಬೆಳ್ಳುಳ್ಳಿನ ಜಜ್ಜಿಬಿಟ್ಟು ಹಾಕ್ಬೋದು. ಆಮೇಲೆ ನೋಡಿ ಇದು ಇದಾಗಿದೆ. ಈ ಇದನ್ನು ಮಿಶ್ರಣನ ಚೆನ್ನಾಗಿ ಕುದೀತಾ ಇದೆಲ್ಲ ಈ ರಸಮ್ಗೆ ಸೇರಿಸ್ಕೊಂಡ್ಬಿಡ್ತೀನಿ ಈಗ. ಆ ಒಗ್ಗರಣೆ ಮತ್ತು ಆ ರಸಮ್ ಎರಡೂ ಚೆನ್ನಾಗಿ ಕುದಿಬೇಕೀಗ. ಸ್ವಲ್ಪ ಕೊತ್ತಂಬರಿ ಹಾಕ್ಕೊಳ್ತೀನಿ ಮೇಲ್ಗಡೆ, ಬೆಲ್ಲ ಹಾಕ್ಕೊಳ್ತೀನಿ. ಬೆಲ್ಲ ಹಾಕೋದ್ರಿಂದ ಇನ್ನೊಂದಿಷ್ಟು ರುಚಿಯಾಗುತ್ತೆ ರಸಮ್. ಒಂದು ಸ್ಪೂನಷ್ಟು ನಾನು ಪುಟಾಣಿ ಪುಡಿ ಹಾಕ್ತಾಯಿದ್ದೀನಿ, ಕಡಲೆ ಪುಡಿ. ಅಂದರೆ ತುಂಬ ರುಚಿಯಾಗುತ್ತೆ ಈ ಪುಡಿ ಹಾಕೋದ್ರಿಂದ ಇನ್ನೊಂದಿಷ್ಟು ರಸಮ್ಮು. ನೀವು ಟ್ರೈ ಮಾಡಿ ಹೇಗೆ ಬಂತು ಅಂತ ನನಗೂ ತಿಳಿಸಿ, ಅಥವಾ ನೀವು ಯಾವ ಥರ ಮಾಡ್ತೀರಾ ಅಂತಲೂ ನನಗೆ ಹೇಳಿ. ತುಂಬ ರುಚಿಯಾಗುತ್ತೆ ಇದು ರಸಮ್. ಇದು ಗಂಟ್ಲಿಗೆಲ್ಲ ಒಳ್ಳೆ ಒಂಥರ ಹಾಯ್ ಅಂತ ಹೇಳಿ ಅನಿಸುತ್ತೆ. ಶೀತ ಆಗಿ ಒಂದೊಂದ್ಸರಿ ಗಂಟ್ಲು ನೋವಾಗಿತ್ತು ಅಂತಂದ್ರೂ ಕೂಡ ತುಂಬ ರುಚಿಯಾಗಿರುತ್ತೆ. ಬಿಸಿ ಬಿಸಿ ಅನ್ನದ ಜೊತೆ ತುಪ್ಪ ಹಾಕ್ಕೊಂಡು ತಿಂದರೆ ತುಂಬಾ ಟೇಸ್ಟಿಯಾಗಿರುತ್ತೆ. ನೋಡೋಣ ಈಗ ಹೇಗಾಗಿದೆ ಇದು ಅಂತ. ವಾವ್, ತುಂಬ ಟೇಸ್ಟಿಯಾಗಿದೆ. Thank you for watching. Bye bye.